ಬಾಗಲವಾಡ ಮಳೆಗೆ ಜನಜೀವನ ತತ್ತರ, ವಾಹನ ಸವಾರರು ಯಾಮಾರಿದರೆ ಯಮಲೋಕ ಗ್ಯಾರಂಟಿ. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಬಾಗಲವಾಡ ಗ್ರಾಮದಲ್ಲಿ ಸುರಿದ ಮಳೆಯಿಂದಾಗಿ ಶಾಂಭವಿ ಫ್ಯಾನ್ಸಿ ಸ್ಟೋರ್, ಪಶು ಆಸ್ಪತ್ರೆ, ಇಸ್ತ್ರಿ ಅಂಗಡಿ ಸೇರಿದಂತೆ ಕೆಲ ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಜನಜೀವನ ಅಸ್ತವ್ಯಸ್ತವಾಯಿತು. ಬಾಗಲವಾಡ ಗ್ರಾಮದಲ್ಲಿ ಕವಿತಾಳ್ ಮಾನ್ವಿ ಮುಖ್ಯ ರಸ್ತೆ ಅಗಲೀಕರಣ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿರುವುದರಿಂದ ಪ್ರತಿ ಬಾರಿ ಮಳೆ ಬಂದಾಗಲೆಲ್ಲ ರಸ್ತೆ ಸಂಪೂರ್ಣ ಕೆಸರು ಗದ್ದೆಯಂತಾಗುತ್ತಿದೆ. ಫ್ಯಾನ್ಸಿ ಸ್ಟೋರ್ ಒಳಗಡೆ ನೀರು ನುಗ್ಗಿ ಬಹುತೇಕ ವಸ್ತುಗಳು ನೀರು ಪಾಲಾಗಿವೆ ಎಂದು ಅಂಗಡಿ ಮಾಲೀಕ ಮಂಜುನಾಥ್ ಸ್ವಾಮಿ ಅವರು ಅಳಲು ತೋಡಿಕೊಂಡರು. ಫ್ಯಾನ್ಸಿ ಸ್ಟೋರ್ ಒಳಗಡೆ ನುಗ್ಗಿದ ಮಳೆ ನೀರನ್ನು ಮೋಟಾರ್ ಮೂಲಕ ಹೊರ ತೆಗೆಯಲಾಯಿತು. ಪ್ರತಿ ಬಾರಿ ಮಳೆ ಬಂದಾಗಲೆಲ್ಲ ದ್ವಿಚಕ್ರ ವಾಹನ ಸವಾರರು, ಗ್ರಾಮಸ್ಥರು, ಶಾಲೆ ಮಕ್ಕಳು, ರೈತರು, ಪಾದಚಾರಿಗಳು ಜೀವ ಭಯದಲ್ಲಿ ಓಡಾಡುವ ಪರಿಸ್ಥಿತಿ ಉಂಟಾಗುತ್ತಿದೆ. ಜನಪ್ರತಿನಿಧಿಗಳು ಸಂಬಂಧಪಟ್ಟ ಇಂಜಿನಿಯರ್ ಮತ್ತು ಗುತ್ತಿಗೆದಾರರ ಸಮಸ್ಯೆಯನ್ನು ಆದಷ್ಟು ಬೇಗನೆ ಪರಿಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆ ತಡೆದು ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಎಂದು ವರ್ತಕರು ಹಾಗೂ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಜಾನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.